ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ನಾನಿವತ್ತು ನಾಗಮಂಡಲ ಸಿನಿಮಾದಿಂದ ಪ್ರಕಾಶ್ ರೈ ಹಾಗೂ ವಿಜಯಲಕ್ಷ್ಮಿ ಅವರು ಅಭಿನಯಿಸಿರುವ ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ಈ ಸಾಂಗನ್ನು ಹೇಳ್ತಾ ಇದ್ದೀನಿ. ಹಾಡಿದವರು ರತ್ನಮಾಲ ಪ್ರಕಾಶ್, ಸಾಹಿತ್ಯ ಗೋಪಾಲ್ ವಾಜಪೇಯಿ, ಸಂಗೀತ ಸಿ ಅಶ್ವಥ್. ನಾನು ಹಾಡಿರೋ ಈ ಸಾಂಗು ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹೇಗಿದೆ ಅಂತ. ಪೂರ್ತಿ ಸಾಂಗ್ ಕೇಳಿ ಕಮೆಂಟ್ ಮಾಡಿ, ಎಲ್ಲಿಯೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಕೆಲವೊಬ್ಬರು ಲೈಕು ಕೊಡಲ್ಲ, ಹಾಗೆ ಮಾಡಬೇಡಿ. ಮತ್ತು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಯಾರಾದರೂ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಸೆಟ್ ಮಾಡ್ಕೊಳ್ಳಿ. ನಾನು ಹಾಕಿರೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಹಾಗೆ ನಾನು ಹಾಡಿರುವ ಹಾಡು ಏನಾದರೂ ತಪ್ಪಿದಲ್ಲಿ ಕ್ಷಮೆ ಇರಲಿ. ಮತ್ತು ಈ ಹಾಡು ತುಂಬಾ ಚೆನ್ನಾಗಿದೆ. ಪ್ರಕೃತಿಯ ಬಗ್ಗೆ ತುಂಬ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ. ಹಾಗೆ ಮದುವೆಯಾಗಿ ಗಂಡನ ಮನೆಗೆ ಹೋಗುವ ಹೆಣ್ಮಗಳು ಅಲ್ಲಿರುವಂಥ ಜಾಗವನ್ನು, ಅಲ್ಲಿ ಇರುವಂಥ ಪ್ಲೇಸನ್ನು ಎಷ್ಟು ಮಿಸ್ ಮಾಡ್ಕೋತಾಳೆ ಅನ್ನೋದನ್ನು ಈ ಹಾಡಲ್ಲಿ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಗಂಡನ ಮನೆಗೆ ಹೋಗಬೇಕಾದ್ರೆ ಪ್ರತಿಯೊಬ್ಬ ಹೆಣ್ಮಗಳು ಅಲ್ಲಿ ಇರ್ತಾಳಲ್ವ, ತವ್ರ ಮನೆಯಲ್ಲಿರುವ ಜಾಗವನ್ನು, ಎಲ್ಲಿ ಓಡಾಡಿರುವಂಥ ಜಾಗವನ್ನು ಎಷ್ಟು ಮಿಸ್ ಮಾಡ್ಕೋತಾಳೆ, ಹಾಗೆ ಪ್ರಕೃತಿಯನ್ನು ಕೂಡ ಎಷ್ಟು ಮಿಸ್ ಮಾಡ್ಕೋತಾಳೆ ಅಲ್ಲಿಯ ಪ್ರಕೃತಿನ ಅನ್ನೋದ್ರ ಬಗ್ಗೆ ತುಂಬ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ. ಬನ್ನಿ.
ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ ನಿನ್ನಾಗೆಯೇ ಕುಣಿವೆ, ನಿನ್ನಂತೆಯೇ ನಲಿವೆ ನವಿಲೇ ನವಿಲೇ. ಈ ನೆಲದ ನೆಲೆಯಲಿ ಕನಸು ಸುರಿಯಲಿ ನವಿಲೇ ನೀನೇನೆ ನಾನಾಗುವೆ, ಗೆಲುವಾಗಿಯೇ ಒಲಿವೆ ಒಲಿವೆ ನವಿಲೇ ನವಿಲೇ ನವಿಲೇ. ತಂಗಾಳಿ ಬೀಸಿ ಬರದೆ ಸೌಗಂಧ ಸುಖವ ತರದೆ, ಚಿಗುರೆಲೆಯು ಎಲ್ಲಿ ಮರವೇ ನಿನ್ನ ಗೆಳತಿ ನಾನು ಮೊರೆವೆ, ಮತ್ಯಾಕೆ ಮೌನ ಗಿಳಿಯೇ ಸಿಟ್ಯಾಕೆ ಎಂದು ತಿಳಿಯೇ, ಹೊತ್ಯಾಕೆ ಹೇಳೋಳಿಲೆ ನನ್ನ ಬಳಿಯೇ, ಹೇಳಿರೆ ನಿಮ್ಮನ್ನ ನಾ ಹೆಂಗ ಮರೆಯಲೇ ತೊರೆಯಲೇ. ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ, ನಿನ್ನಾಗೆಯೇ ಕುಣಿವೆ, ನಿನ್ನಂತೆಯೇ ನಲಿವೆ ನವಿಲೇ ನವಿಲೇ. ಏನಂತ ಮುನಿಸುಗಿರಿಯೇ, ಮಾತನ್ನ ಮರೆಸಿ ಸುರಿಯೇ, ಜೇನಂತ ಪ್ರೀತಿ ಸುರಿದೆ ನನ್ನ ಜೀವ ಜೀವನದಿಯೇ. ಸುರಲೋಕ ಇದನ್ನು ಬಿಡಲೇ, ತವರಿಗೆ ಸಾಟಿ ಇದೆಯೇ, ಚಿರಕಾಲ ಇಲ್ಲೇ ಇರಲೇ, ನಗುತ್ತಿರೋ ನೀಲಿ ಮುಗಿಲೇ, ನಾನಿನ್ನು ನಿಮ್ಮಿಂದ ಬಹುದೂರ ಸಾಗುವೆ ಹರಸಿರೇ. ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ, ನಿನ್ನಾಗೆಯೇ ಕುಣಿವೆ, ನಿನ್ನಂತೆಯೇ ನಲಿವೆ ನವಿಲೇ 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 ನವಿಲೇ. Thank you.